ಕೋಲಾರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದ ಅಧ್ಯಕ್ಷ ಚುನಾವಣೆಯು ಇಂದು ಬೆಳಗ್ಗೆ 11 ಗಂಟೆಗೆ ನಡೆಯಲಿದೆ. ಈ ನಿಟ್ಟಿನಲ್ಲಿ ಕೋಲಾರದ ಹಾಲು ಒಕ್ಕೂಟದ ಮುಂಭಾಗ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಅಧ್ಯಕ್ಷ ಸ್ಥಾನದ ಚುನಾವಣೆಗೆ 11 ಗಂಟೆಯಿಂದ ನಾಮಪತ್ರ ಸಲ್ಲಿಕೆ ಆರಂಭವಾಗುತ್ತದೆ. ಇಲ್ಲಿ ಅಧ್ಯಕ್ಷ ಸ್ಥಾನದ ಪೈಪೋಟಿಯಾಗಿ ಶಾಸಕ KY ನಂಜೇಗೌಡರು ಜೊತೆಗೆ SN ನಾರಾಯಣಸ್ವಾಮಿರವರ ನಡುವೆ ತೀವ್ರ ಪೈಪೋಟಿ ಎದ್ದಿತ್ತು. ಈಗ ಅಂದರೆ ಇವತ್ತು ನಡೀತಾರೋ, ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಮ್ಮುಖದಲ್ಲಿ ನಡೆದಂಥ ರಾಜಿ ಸಂಧಾನದಲ್ಲಿ ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ನಂಜೇಗೌಡರವರು ಆಯ್ಕೆಯಾಗುವುದು ಬಹುತೇಕ ನಿಶ್ಚಿತ ಆಗಿದ್ದು, ಈಗಾಗಲೇ ಅವರ ಬೆಂಬಲಿಗರು ಮಾಲೂರು ಕ್ಷೇತ್ರದ ಸಹಸ್ರಾರು ಜನರು ಈಗಾಗಲೇ ಆಗಮಿಸಿದ್ದಾರೆ. ಶಾಸಕ ನಂಜೇಗೌಡವರು ಮೂರನೇ ಬಾರಿಗೆ ಅಧ್ಯಕ್ಷರಾಗೋದ್ರಲ್ಲಿ ಅನುಮಾನ ಇಲ್ಲ ಅನ್ನೋ ಒಂದು ವಿಶ್ವಾಸನ ನಮ್ಮ ದಿನ್ನಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಮಮತಾ ರೆಡ್ಡಿ ಅವರು ವ್ಯಕ್ತಪಡಿಸಿದ್ದಾರೆ. ಮೇಡಮ್, ನಮಸ್ಕಾರ.
ನಮಸ್ತೆ.
ಮೇಡಮ್, ಹೆಂಗನ್ಸದ್ ಮೇಡಮ್, ಶಾಸಕರು ಮೂರನೇ ಬಾರಿಯಾಗಿ ಕೋಮುಲ್ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರದು?
ಖಂಡಿತವಾಗೂ ಈ ದಿನ ಏನು ಚುನಾವಣೆ ಇದೆ, ಕೋಮುಲ್ನ ಚುನಾವಣೆ, ಅಧ್ಯಕ್ಷರ ಚುನಾವಣೆ, ಈ ಅಧ್ಯಕ್ಷರ ಚುನಾವಣೆಯಲ್ಲಿ ಮಾನ್ಯ ಮಾಲೂರಿನ ಜನಪ್ರಿಯ ಶಾಸಕರಾದಂತಹ KY ನಂಜೇಗೌಡರು ಭಾಗವಹಿಸ್ತಾ ಇದ್ದಾರೆ. ಯಾವುದೇ ಸಂಶಯ ಇಲ್ಲದೆ ಈ ದಿನ ಚುನಾವಣೆಯಲ್ಲಿ ಜಯಶೀಲರಾಗ್ತಾರೆ ಅಂತಕ್ಕಂತಹ ನಂಬಿಕೆ ನಮಗಿದೆ. ಸಂಪೂರ್ಣವಾಗಿ ಎಲ್ಲರೂ ಕೂಡ ಸಂಪೂರ್ಣ ಬೆಂಬಲವನ್ನು ಕೂಡ ಎಲ್ಲ ನಿರ್ದೇಶಕರು ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾರೆ ಅಂತಕ್ಕಂಥ ನಂಬಿಕೆಯೂ ನಮಗಿದೆ. ಖಂಡಿತವಾಗೂ ಈ ಬಾರಿ, ಅದರಲ್ಲೂ ಮೂರನೇ ಬಾರಿ, ಸತತವಾಗಿ ಮೂರನೇ ಬಾರಿ ಹ್ಯಾಟ್ರಿಕ್ ಆಗಿ ಜಯಶೀಲರಾಗ್ತಾರೆ ಅಂತಕ್ಕಂತಹ ನಂಬಿಕೆ ನಮಗಿದೆ. ಸೊ ಒಂದು ವಿಶ್ವಾಸವನ್ನು ಇಡೀ ನಮ್ಮ ಮಾಲೂರಿನ ಜನತೆ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ನಾನೊಬ್ಬ ಮಾಜಿ ದಿನ್ನಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಹಾಗೂ ಹಾಲಿ ಸದಸ್ಯರಾಗಿ ಕೂಡ ನನ್ನ ಅಭಿಪ್ರಾಯವನ್ನು ಸಂಪೂರ್ಣವಾಗಿ ಮಂಡಿಸ್ತಾ ಇದ್ದೇನೆ.
ಮೇಡಮ್, ಸಾಕಷ್ಟು ಗೊಂದಲಗಳಿತ್ತು, ಈ ಬಾರಿ ನಂಜೇಗೌಡರು ಆಗೋದೇ ಇಲ್ಲ, ಹೊಸಬರ ಆಯ್ಕೆ ಆಗ್ತಾರೆ ಅನ್ನೋದು. ಆದರೆ ಇದು ಎಲ್ಲದಕ್ಕೂ ನಿನ್ನೆ ತೆರೆ ಬಿದ್ದಿದೆ.
ಖಂಡಿತವಾಗೂ ಎಲ್ಲ ಬಹುಶಃ ನಮಗಳಿಗೆಲ್ಲ ಗೊಂದಲ ಇರಲಿಲ್ಲ. ವಿನಾಕಾರಣ ಗೊಂದಲವನ್ನು ಕೆಲವರು ಕೆಲವರು ಮಾತ್ರನೇ ಸೃಷ್ಟಿ ಮಾಡ್ತಾ ಇದ್ರು. ಅದು ಗಾಳಿ ಮಾತುಗಳು ಆಗಿತ್ತು. ನಿನ್ನೆವರೆಗೂ ಕೂಡ ಏನು ಆ ಗಾಳಿ ಸುದ್ದಿಗಳು ಇನ್ನೊಂದು ಮತ್ತೊಂದು ಇವೆಲ್ಲವೂ ಹರಡ್ತಾ ಇತ್ತು, ಅವೆಲ್ಲವೂ ಕೂಡ ಸ್ಟಾಪ್ ಆಗಿದೆ ನಿನ್ನೆಗೆ. ಇವತ್ತು ಸಂಪೂರ್ಣ ಎಲ್ಲರ ಬೆಂಬಲವನ್ನು ಪಡೆದು ಮಾನ್ಯ ಅಧ್ಯಕ್ಷ ಸ್ಥಾನವನ್ನ KY ನಂಜೇಗೌಡರು ಅಲಂಕರಿಸ್ತಾರೆ.
ಅಲ್ಲ, ಇನ್ನೊಂದು ಒಂದು ವಿಶ್ವಾಸ ಇತ್ತು, ನಂಜೇಗೌಡರು KMF ಅಧ್ಯಕ್ಷರಾಗ್ತಾರೆ ಅನ್ನೋ ಒಂದು ವಿಶ್ವಾಸ ಇತ್ತು. ಇದ್ರ ಬಗ್ಗೆ ಏನಂತಾರೆ?
ಖಂಡಿತವಾಗೂ ವಿಶ್ವಾಸ ಎಲ್ಲರಲ್ಲೂ ಇದೆ. ಯಾಕೆ ಅಂತಂದರೆ ಈ ಹಿಂದೆ ಎರಡು ಬಾರಿ ಏನು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಅತ್ಯುತ್ತಮವಾದಂತಹ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಡೈರಿಗೆ ಮತ್ತು ರೈತರ ಪರವಾಗಿ ಒಳ್ಳೆಯ ಲಾಭವನ್ನು ಪಡೆಯುವಂತಹ ರೈತರ ಪರವಾದಂತಹ ಕೆಲಸಗಳನ್ನು ಮಾಡಿದ್ದಾರೆ. ಅನೇಕ ಯೋಜನೆಗಳನ್ನು KY ನಂಜೇಗೌಡರ ಅಧ್ಯಕ್ಷತೆಯಲ್ಲಿ ನಡೆದಿದೆ. ಆ ಕಾರಣಕ್ಕಾಗಿ ಮತ್ತೆ ಕೂಡ ಅವ್ರ ಅಧ್ಯಕ್ಷರಾಗುವಂಥದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇರಲಿಲ್ಲ ನಮ್ಮಗಳಿಗೆ.